ಭಾರತದ ಜಿನೋಮ್ ಇಂಡಿಯಾ ಯೋಜನೆ ಸಂಪೂರ್ಣಗೊಂಡಿದ್ದು, ಜೈವಿಕ ತಂತ್ರಜ್ಞಾನದ ಸಂಶೋಧನಾ ವಲಯದಲ್ಲಿ ಮೈಲಿಗಲ್ಲು ನಿರ್ಮಿಸಲಾಗಿದೆ ಎಂದು ಪ್ರಧಾನಿ narendra modi ಹೇಳಿದ್ದಾರೆ. ಜಿನೋಮ್ ಇಂಡಿಯಾ ಯೋಜನೆಯ ಬಗ್ಗೆ ದೇಶವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಂಶೋಧನಾ ಜಗತ್ತಿನಲ್ಲಿ ಭಾರತ ಇಂದು ಐತಿಹಾಸಿಕ ಹೆಜ್ಜೆ ಇರಿಸಿದೆ. 5 ವರ್ಷಗಳ ಹಿಂದೆ ಜಿನೋಮ್ ಇಂಡಿಯಾ ಯೋಜನೆಗೆ ಅನುಮೋದನೆ ನೀಡಲಾಗಿದ್ದು, ಕೋವಿಡ್ ಸೇರಿದಂತೆ ಹಲವಾರು ಸವಾಲುಗಳು ಎದುರಾದರೂ ದೇಶದ ವಿಜ್ಞಾನಿಗಳು ಯೋಜನೆಯನ್ನು ಪೂರ್ಣಗೊಳಿಸುವ ಮೂಲಕ ಸಾಧನೆ ಮಾಡಿದ್ದಾರೆ ಎಂದು ಹೇಳಿದರು. ಸಂಶೋಧನೆಯಲ್ಲಿ ಐಐಎಸ್ಸಿ, ಐಐಟಿ, ಸಿಎಸ್ಐಆರ್ ಸೇರಿದಂತೆ ದೇಶದ 20ಕ್ಕೂ ಅಧಿಕ ಸಂಶೋಧನಾ ಸಂಸ್ಥೆಗಳು ಬಹುಮುಖ್ಯ ಪಾತ್ರ ವಹಿಸಿದ್ದವು. ಈಗ ಯೋಜನೆಯ ದತ್ತಾಂಶವು ಭಾರತೀಯ ಜೈವಿಕ ದತ್ತಾಂಶ ಕೇಂದ್ರದಲ್ಲಿ ಲಭ್ಯವಿದೆ ಎಂದು ತಿಳಿಸಿದರು. ವಿಭಿನ್ನ ಜಿನೆಟಿಕ್ ಸಂಪನ್ಮೂಲವನ್ನು ನಿರ್ಮಿಸುವಲ್ಲಿ ಯೋಜನೆ ಯಶಸ್ವಿಯಾಗಿದ್ದು, ಇದುವರೆಗೆ 10,000ಕ್ಕೂ ಅಧಿಕ ಜನರ ಜಿನೋಮ್ ಅನುಕ್ರಮ ಸಿದ್ಧಪಡಿಸಲಾಗಿದೆ. ಈ ದತ್ತಾಂಶವು ದೇಶದ ವಿಜ್ಞಾನ ವಲಯಕ್ಕೆ ನೆರವು ನೀಡಲಿದೆ. ವಂಶವಾಹಿಗಳಿಗೆ ಸಂಬಂಧಿಸಿದ ಹೆಚ್ಚಿನ ಅಧ್ಯಯನ ಹಾಗೂ ಔಷಧಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಸಹಕಾರಿಯಾಗಲಿದೆ ಎಂದು ಹೇಳಿದರು. ಭಾರತ ವೈವಿಧ್ಯಮಯ ದೇಶವಾಗಿದ್ದು, ಕೇವಲ ಭಾಷೆ, ಆಚಾರ ವಿಚಾರಗಳಲ್ಲಿ ಮಾತ್ರ ವಿಭಿನ್ನತೆ ಹೊಂದಿಲ್ಲ, ಜನರ ವಂಶವಾಹಿಯಲ್ಲೂ ಅಪಾಯ ವೈವಿಧ್ಯತೆ ಇದೆ. ಅಂತಹ ಸಂಶೋಧನೆಯಿಂದ ಪ್ರಭಾವಿ ಔಷಧಗಳನ್ನು ಸಿದ್ಧಪಡಿಸಲು ಅನುಕೂಲವಾಗಲಿದೆ. 2014ರಲ್ಲಿ ದೇಶದ ಜೈವಿಕ ವಲಯದ ಆರ್ಥಿಕತೆ 10 ಶತಕೋಟಿ ಡಾಲರ್ ಆಗಿದ್ದು, ಇಂದು 150 ಶತಕೋಟಿ ಡಾಲರ್ಗೆ ಏರಿಕೆಯಾಗಿದೆ. ಭಾರತ ಜಾಗತಿಕ ಔಷಧ ನಿರ್ಮಾಣ ಕೇಂದ್ರವಾಗಿ ಮಾರ್ಪಟ್ಟಿದೆ. ಕಳೆದ 10 ವರ್ಷಗಳಲ್ಲಿ ಸಂಶೋಧನೆ ಮತ್ತು ಆವಿಷ್ಕಾರ ವಲಯಕ್ಕೆ ಸರ್ಕಾರ ಆದ್ಯತೆ ನೀಡಿದೆ ಎಂದು ಹೇಳಿದರು.
रिसर्च और इनोवेशन के लिए पढ़ाई के हर स्तर पर बहुत जोर दिया गया है। आज 10,000 से ज्यादा अटल टिंकरिंग लैब में हमारे स्टूडेंट्स हर रोज नए नए एक्सपेरिमेंट कर रहे हैं। नौजवानों के इनोवेटिव आइडियाज को आगे बढ़ाने के लिए पूरे देश में सैकड़ों सेंटर बने हैं। पीएचडी के दौरान रिसर्च के लिए पीएम रिसर्च फेलोशिप स्कीम भी चलाई जा रही है। मल्टीडिसिप्लिनरी और इंटरनेशनल रिसर्च को बढ़ावा मिले, इसके लिए नेशनल रिसर्च फंड बनाया गया है।